ಕುಶಲವೇ ಕ್ಷೇಮವೇ ಸಿನಿಮಾ ನಿಮ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಂದಂಥ ಅದ್ಭುತವಾದಂತಹ ಸಿನಿಮಾ ಅಂತ ಹೇಳ್ಬೋದು. ಈ ಸಿನಿಮಾದ ನಾಯಕಿ ನಟಿ ಶ್ರೀಲಕ್ಷ್ಮಿ ಅವರು ಏನಿಲ್ಲ. ಹಾಗಾದರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕುಶಲವೇ ಕ್ಷೇಮವೇ ಸಿನಿಮಾದಲ್ಲಿ ಅಭಿನಯಿಸಿದಂಥ ಶ್ರೀಲಕ್ಷ್ಮಿ ಅವರು ತುಂಬಾ ಅದ್ಭುತವಾದಂಥ ನಟನೆ, ಮನೋಜ್ಞವಾದ ಅಭಿನಯ ಮತ್ತು ಅವತ್ತಿನ ಕಾಲದ ಈ ಲವ್ ಸ್ಟೋರಿ ಎಷ್ಟೋ ಜನದ ಮನಸ್ಸು ಗೆದ್ದು ಅದೇ ರೀತಿ ಪ್ರೀತಿ ಮಾಡಿದಂಥ ಘಟನೆಗಳು ಕೂಡ ನಡೆದಿತ್ತು ಅಂತಲೇ ಹೇಳ್ಬೋದು. ಇದಾದ ನಂತರ ಶ್ರೀಲಕ್ಷ್ಮಿ ಅವರು ಅವರ ಮುದ್ದು ಮುಖದಿಂದ ಶುಕ್ರದೇಶ ಸಿನಿಮಾದಲ್ಲೂ ಕೂಡ ಮಾಡಿದ್ರು. ಅದು ಜಗ್ಗೇಶ್ ಅವರ ಜೊತೆ ಶುಕ್ರದೇಶ ಮಾಡಿದ ನಂತರ ಕಂಪ್ಲೀಟಾಗಿ ಕಣ್ಮರೆಯಾಗಿ ಹೋದರು. ಸೂಪರ್ ಡೂಪರ್ ಆಗಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದ ನಟಿ, ಎಷ್ಟೋ ಜನರ ಮನೆ ಮಾತಾಗಿದ್ದರು, ಮನೆ ಮಗಳಾಗಿದ್ದರು. ಇಂಥ ನಟಿಯನ್ನು ಇವತ್ತಿಗೂ ಕೂಡ ಯಾವ ಸಾಕಷ್ಟು ಜನ ಮಿಸ್ ಮಾಡ್ಕೊಳ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಬಂದಂಥ ಶುಕ್ರದೇಶ ಸಿನಿಮಾನೇ ಅವರ ಕೊನೆಯ ಸಿನಿಮಾ ಆಯಿತು. ಇಂದಿಗೆ ಅವರು ಸಿನಿಮಾ ರಂಗದಿಂದ ಕಂಪ್ಲೀಟಾಗಿ ದೂರ ಆಗಿ ಬರೋಬ್ಬರಿ ಇಪ್ಪತ್ತಾರು ವರ್ಷಗಳೇ ಕಳೆದಿವೆ. ಹೌದು, ಬರೋಬ್ಬರಿ ಇಪ್ಪತ್ತಾರು ವರ್ಷಗಳಿಂದ ಶ್ರೀಲಕ್ಷ್ಮಿಯವರು ಇಂದಿಗೂ ಕೂಡ ಫಾರಿನಲ್ಲೇ ವಾಸವಾಗಿದ್ದಾರೆ. ಹಾಗೆ ತಮ್ಮ ಪತಿಯೊಂದಿಗೆ ಮದುವೆಯಾದ ನಂತರ ಅಲ್ಲೇ ಇದ್ದಾರೆ. ಇವಾಗ ಹೇಗಿದ್ದಾರೆ ಏನು ಯಾವುದೇ ಅಪ್ಡೇಟ್ ಕೂಡ ಇಲ್ಲ. ಈ ಮೂಲಕ ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರವಾಗಿ ಇನ್ನಿಲ್ಲ.